hotagi ಬೃಹನ್ಮಠದಲ್ಲಿ ಇವತ್ತು ನಡೀತಾ ಇರುವಂತಹ ಸಮಾರಂಭ ಬಹುತೇಕ ಶ್ರೀಮಠದ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಒಂದು ಅಭೂತಪೂರ್ವ ಸಮಾರಂಭ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲ್ಲ. ಶ್ರೀಮಠದ ಇತಿಹಾಸದಲ್ಲಿ ಇದೊಂದು ಮೈಲುಗಲ್ಲು. ಕಾರಣ, ಲಿಂಗೈಕ್ಯ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು ಸಮಾಧಿಯನ್ನು ಹೊಂದಿರುವಂತಹ ಮಂದಿರ ಲೋಕಾರ್ಪಣೆಗೊಂಡು ಭಕ್ತರ ಪೂಜೆಗೆ, ದರ್ಶನಕ್ಕೆ ಮುಕ್ತಗೊಳ್ತಾ ಇದೆ. ಹೊಟಗಿಯ ಭಕ್ತರು ಬಹಳ ಬುದ್ಧಿವಂತರು, ಅಷ್ಟೇ ಹಠಮಾರಿಗಳು. ಹೊಟಗಿ ಬೃಹನ್ಮಠದ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಅಷ್ಟೇ ಮಾಡಿದ ಸಂಕಲ್ಪವನ್ನು ಪೂರ್ಣಗೊಳಿಸೋದಕ್ಕಾಗಿ ಶತಾಯ ಗತಾಯ ಪ್ರಯತ್ನ ಮಾಡ್ತಿರ್ಲಿಲ್ಲ. ಅವ್ರ ಭಕ್ತರು ಕೂಡ ನೀವು ಹಂಗೆ ಎದಿರಿ ಅನ್ನೋದನ್ನ ನಾವು ಚೆನ್ನಾಗಿ ಬಲ್ಲಿ. ಅದು ನಮಗೆ ಪಕ್ಕಾ ಖಾತ್ರಿ ಆದದ್ದು ಯಾವಾಗ ಅಂದ್ರ, ಅವರು ಲಿಂಗೈಕ್ಯರಾದಾಗ ಅವರ ಲಿಂಗ ದೇಹವನ್ನ sollapur ದಲ್ಲಿ ಸಮಾಧಿ ಮಾಡುವಂತಿಲ್ಲ, ಹೊಟಗಿಗೆನೆ ಬರಬೇಕು ಅಂತ ಹಠ ಮಾಡಿ ಕೊಡ್ತಿರುವಂತ ನಿಮ್ಮ ಛಲ ಅದು ಮೆಚ್ಚಬೇಕಾಗಿದೆ. ಬಹುತೇಕ ಆವಾಗ ಯಾರು ಬಂದು ಏನ್ ಹೇಳಿದ್ರು ಕೇಳೋ ಪರಿಸ್ಥಿತಿಯಲ್ಲಿ ಹೊಟಗಿ ಭಕ್ತರು ಇರಲಿಲ್ಲ. ಎಲ್ಲ ಪ್ರಯತ್ನಗಳು, ಎಲ್ಲ ತಿಳುವಳಿಕೆಗಳು ಎಲ್ಲ ಸಾಧಕ ಬಾಧಕಗಳು ಕೂಡ ನಿಮ್ಮ ಹಠದ ಮುಂದೆ ಶರಣಾಗತಾಗಿ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು ಲಿಂಗ ದೇಹ ಇಲ್ಲಿಗೆ ಬಂತು. ಬಹುತೇಕ ನಿಮಗ್ ಗೊತ್ತಿತ್ತು. ಏನ್ ಗೊತ್ತಿತ್ತು ಅಂದ್ರ, ಈ ಲಿಂಗ ದೇಹವನ್ನ ಅಲ್ಲಿ ಬಿಟ್ವಿ ಅಂದ್ರ ನಮ್ಮ ಹೊಟಗಿ ಊರು ನಗಣ್ಯ ಆಗ್ತದ ಅಂತ ಗೊತ್ತಿತ್ತು ನಿಮಗ. ಹೊಟಗಿ ಊರನ್ನ ಯಾರು ಕೇಳ್ತಿರ್ಲಿಲ್ಲ. ಇನ್ ನಮ್ಮ ಹೊಟಗಿ ಅನ್ನೋದು ಬರೀ ಹೆಸರಿಗೆ ಅಷ್ಟೇ ಉಳಿತೈತಿ, ನಮ್ಮ ಊರಿಗೆ ಯಾರು ಬರಂಗಿಲ್ಲ ಅಂತ ನಿಮಗ್ ಗೊತ್ತಿತ್ತು. ಅದಕ್ಕ ನೀವು ಅವರನ್ನು ಬಿಡ್ಲಿಲ್ಲ. ಆದ್ರೆ ಹೊಟಗಿ ಭಕ್ತರು ರೊಕ್ಕಕ್ಕ, ಆಸ್ತಿಗೆ, ಅಂತಸ್ತಿಗೆ, ಸ್ಥಾನಕ್ಕ, ಮಾನಕ್ಕ ಹಠ ಮಾಡೋರಲ್ಲ, ಗುರುಗಳಿಗಾಗಿ ಹಠ ಮಾಡೋರು ಅನ್ನುವಂಥದ್ದನ್ನ ನಾವು ಸಾಧಿಸಿ ತೋರಿಸಿದ್ರು. ಅದರ ಪರಿಣಾಮ ಇಲ್ಲಿ ಅವರ ಸಮಾಧಿ ಆಯಿತು. ಇವತ್ತು ಆ ಸಮಾಧಿ ಮಂದಿರ ಲೋಕಾರ್ಪಣೆನೂ ಆಯಿತು. ಆದ್ರೆ ಇನ್ ಮುಂದ ನೀವು ತಾಳಬೇಕಾಗಿರುವಂತ ಭಾವನೆಯನ್ನ ಇನ್ನಷ್ಟು ವಿಶಾಲ ಮಾಡ್ಕೊಳ್ಬೇಕು. ಏನ್ ವಿಶಾಲ ಮಾಡ್ಕೊಳ್ಬೇಕು ಅಂದ್ರ, ಹೊಟಗಿ ಊರೊಳಗಿನ ಮಠ ಅಷ್ಟೇ ನಮ್ದು ಅಂತ ನೀವು ತಿಳ್ಕೊಳ್ಳುವಂತಿಲ್ಲ. ಹೊಟಗಿ ಮಠದ ಹೆಸರಿನಿಂದ ಎಲ್ಲೆಲ್ಲಿ ಏನೇನು ಸ್ಥಾಪನೆ ಆಗ್ಯಾವಲ್ಲ ಅವು ಎಲ್ಲವೂ ನಮ್ಮವೇ ಅನ್ನುವಂತ ಭಾವನೆ ನಿಮ್ಮಲ್ಲಿ ಬರ್ಬೇಕು. ಬರೀ ಹೊಟಗಿ ಊರು, ಹೊಟಗಿ ಮಠಕ್ಕೆ ಅಷ್ಟೇ ಈ ಮಠ ಇವತ್ತು ಸೀಮಿತ ಆಗಿಲ್ಲ. ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರ ತಪಸ್ಸಿನ ಫಲವಾಗಿ ಹೊಟಗಿ ಮಠದ ಕೀರ್ತಿ ಎಲ್ಲಿ ತನಕ ಹಬ್ಬದಂದ್ರ ಹಳ್ಳಿಯಿಂದ ದಿಲ್ಲಿ ತನಕನೂ ಹೋಗಿದೆ, ದಿಲ್ಲಿ ತನಕನೂ ಹೋಗಿದೆ. ಮತ್ತು ನೀವು ಬರೀ ಹಳ್ಳಿ ಹಿಡ್ಕೊಂಡು ಕುಂತ್ರೆ ಹೆಂಗಾಗೋದು? ನಿಮ್ಮ ಭಾವನೆಯನ್ನು ಎಲ್ಲಿ ತನಕ ಹೋಗ್ಬೇಕು? ಹಾ, ದಿಲ್ಲಿ ತನಕ ಹೋದ್ರೆ ನೀವು ಹೊಟಗಿ ಮಠದ ಪರಮ ಭಕ್ತರು, ಪಕ್ಕಾ ಭಕ್ತರು. ಅದಕ್ಕ ಹೊಟಗಿ ಮಠದ ಹೆಸರಿನಿಂದ, ಹೊಟಗಿ ಮಠದ ಶಿಕ್ಷಣ ಸಂಸ್ಥೆಯ ಹೆಸರಿನಿಂದ ಎಲ್ಲಿಯವರೆಗೆ ಎಲ್ಲೆಲ್ಲಿ ಸಂಸ್ಥೆಗಳು, ಶಾಖೆಗಳು, ಉಪಶಾಖೆಗಳು ಹಬ್ಕೋತ ಹೋಗ್ತಾವೋ ಅದು ಎಲ್ಲವೂ ಕೂಡ ಹೊಟಗಿದು ಅನ್ನುವಂತ ಭಾವನೆ ಇವತ್ತಿನಿಂದ ನೀವು ತಾಳಬೇಕು.
ನಿಮ್ಮ ಭಾವನೆಯನ್ನು ವಿಶಾಲ ಮಾಡ್ಕೋಬೇಕಲ್ಲ ನಾವು. ನೀವೊಂದು ಕೆಲಸ ಆಯ್ತು, ಲಿಂಗ ದೇಹ ಇಲ್ಲಿಗೆ ಬಂತು, ಅವ್ರ ಸಮಾಧಿ ಇಲ್ಲಿ ಆಯ್ತು, ನಿಮ್ ಸಂಕಲ್ಪ ಪೂರ್ಣ ಆಯ್ತು. ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರ ಅಂತಃಕರಣದ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೂ ಕೂಡ ಪ್ರಾಪ್ತಿಯಾಯ್ತು. ಆದ್ರ ಇನ್ನು ಮುಂದ ಇದೇ ಪರಂಪರೆಯನ್ನು ಮತ್ ಮುಂದುವರ್ಸೋಂಗಿಲ್ಲ. ನಿಮ್ಮ ಭಾವನೆ ಎಷ್ಟು ದೊಡ್ಡದಾಗಬೇಕು ಅಂದ್ರ, ಎಲ್ಲಿವರೆಗೆ ಇದು ಹಬ್ಬದೋ ಅಲ್ಲಿ ಎಲ್ಲವೂ ಕೂಡ ಅದು ನಮ್ಮದೇ ಅನ್ನುವಂಥ ಭಾವನೆಯನ್ನ ನೀವು ಮುಂದಿನ ದಿನಮಾನಗಳಲ್ಲಿ ತಾಳಬೇಕು ಅನ್ನುವಂತಹ ಒಂದು ಮಾತನ್ನ ಇವತ್ತಿನ ವೇದಿಕೆಗೆ ಹೇಳ್ತಾ, ಲಿಂಗೈಕ್ಯ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರ ಶಕ್ತಿ ಬಹಳ ದೊಡ್ಡದು, ಅವರ ತಪಶಕ್ತಿ ಅಪಾರವಾದದ್ದು. ಯಾರ್ಯಾರಿಗೆ ಯಾವ್ಯಾವ ರೂಪದಲ್ಲಿ ಅವರು ಆಶೀರ್ವಾದ ಮಾಡ್ಯಾರೋ, ಅನುಗ್ರಹ ಮಾಡ್ಯಾರೋ, ಅವರೆಲ್ಲರೂ ಕೂಡ ಬಹಳ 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 ಎತ್ತರಕ್ಕೆ ಹೋಗ್ಯಾರ, ಬಹಳ ಬಹಳ ಎತ್ತರಕ್ಕೆ ಹೋಗ್ಯಾರ. ಬೆಳಗಿನ ಜಾವ ಉಜ್ಜಯಿನಿ ಜಗದ್ಗುರುಗಳು ಆಶೀರ್ವಚನದಲ್ಲಿ ಹೇಳಿದಂತೆ, ಅವರು ಮುಟ್ಟಿದ್ದೆಲ್ಲ ಬರೇ ಚಿನ್ನ ಆಗ್ತಿರ್ಲಿಲ್ಲ. ಅವರು ಯಾವ ಗುರುಗಳನ್ನ ದೃಷ್ಟಿಯಿಂದ ಅಂತಃಕರಣದಿಂದ ಮುಟ್ಟುತ್ತಿದ್ರು ಅವರೆಲ್ಲರೂ ಜಗದ್ಗುರುಗಳಾಗ್ತಿದ್ರು ಅನ್ನೋದಕ್ಕೆ ಅವರೇ ಸಾಕ್ಷಿ. ಬರೇ ಮುಟ್ಟಿದ್ದಷ್ಟೇ ಅಲ್ಲ, ನೋಡಿದವರು. ಈಗ ಸದ್ಯ ಇರುವಂತಹ ಪೀಠಾಚಾರ್ಯರನ್ನೇ ನೀವು ಸ್ವಲ್ಪ ತಲಸ್ಪರ್ಶಿಯಾಗಿ ವಿಚಾರ ಮಾಡಿದ್ರ, ಒಬ್ಬರನ್ನ ತಮ್ಮ ಗುರುಕುಲದಲ್ಲಿ ಇರಿಸಿಕೊಂಡು ಮೂರು ವರ್ಷ ಅವರಿಗೆ ಆಶ್ರಯ ಕೊಟ್ಟು ಆಶೀರ್ವಾದ ಮಾಡಿದ ಪರಿಣಾಮವಾಗಿ ಒಬ್ಬರು ಜಗದ್ಗುರುಗಳಾದ್ರು, kashi ಹಿರಿಯ ಜಗದ್ಗುರುಗಳು. ಆಮೇಲೆ ಇನ್ನೊಬ್ಬರನ್ನ ತಮ್ಮ ಮಠದೊಳಗೆ ಇಟ್ಟುಕೊಂಡು ಓದಿಸ್ಲಿಲ್ಲ, ಬೇರೆ ಕಡೆಗೆ ಕಳಿಸಿ ಓದಿಸಿದ್ರು, ಅಂತಃಕರಣ ಪೂರ್ವಕ ಆಶೀರ್ವಾದ ಮಾಡಿದ್ರು. ಅವರು ಹೊಟಗಿ ಬೃಹನ್ ಮಠಕ್ಕೂ ಸ್ವಾಮಿಗಳಾದರು, ಕೊನೆಗೆ kashi ಪೀಠದ ನೂತನ ಜಗದ್ಗುರುಗಳಾದರು. ಆಮೇಲೆ ಪ್ರಸ್ತುತ shrishail ಜಗದ್ಗುರುಗಳನ್ನ ನೋಡಿದ್ರು. ಅಷ್ಟೇ ಅಲ್ಲ, ಅಂತಃಕರಣ ಪೂರ್ವಕ ಪೂರ್ವಾಶ್ರಮದಲ್ಲಿ ಆಶೀರ್ವಾದ ಮಾಡಿದ್ರು. ನಿಮಗೆಲ್ಲ ಗೊತ್ತಿದೆ, ಶ್ರಾವಣ ಮಾಸದಲ್ಲಿ ಇಸ್ವಿ ನೆನಪಿಲ್ಲ ನಮಗೆ, ಎರಡ್ ಸಾವಿರ ಹಾ ಎರಡ್ ಸಾವಿರ ಅಥವಾ ಎರಡ್ ಸಾವಿರ ಒಂದ್ ಇರ್ಬೇಕು ಬಹುತೇಕ.
sollapur ಸಿದ್ದರಾಮೇಶ್ವರ ದೇವಸ್ಥಾನದೊಳಗೆ ಅನುಷ್ಠಾನ ಆಗಿದ್ದು ಯಾವಾಗ? ಹಾ, ಎರಡ್ ಸಾವಿರದ ಒಂದು. ಯಾಕಂದ್ರೆ ಎರಡ್ ಸಾವಿರದ ಎರಡರೊಳಗೆ ನಮಗೆ ಪಟ್ಟಾಭಿಷೇಕ ಆಯ್ತು ಹಿಪ್ಪರಗಿ ಮಠಕ್ಕ. ಎರಡ್ ಸಾವಿರದ ಒಂದರಾಗ ನಾವು ಇನ್ನೂ ದೇವರಾಗೆ ಬಂದಿದ್ವಿ ಇಲ್ಲಿ. ಅವಾಗೆಲ್ಲ ಸಿದ್ದರಾಮ ದೇವರು ಅಂತಾರ ಬಹಳ ಪ್ರೀತಿಯಿಂದ ಕರಿತಿದ್ರು sollapur ದ ಎಲ್ಲ ಜನ, ಈ ಭಾಗದ ಜನ ಎಲ್ಲ. ನಮಗ್ ನೆನಪದ, ಈಗಲೂ ಬಹಳ ಜನ ಅದನ್ನ ನೆನೆಸ್ಕೊತಿರ್ತಾರೆ. ನಾವು ಅದನ್ನ ಬಹಳ ಪ್ರೀತಿಯಿಂದ ಅನುಭವಿಸ್ತೀವಿ. ಅವಾಗ ನಲವತ್ತೊಂದು ದಿನಗಳ ಪರ್ಯಂತ ಅವರ ಅನುಷ್ಠಾನ ನಡೀತು. ಸಿದ್ದರಾಮೇಶ್ವರ ದೇವಸ್ಥಾನದೊಳಗ ಮಹಾಪೂಜೆ ನಡೀತು. ಆ ನಲವತ್ತೊಂದು ದಿನಗಳ ಪರ್ಯಂತ ಪ್ರತಿದಿನ ಸಾಯಂಕಾಲ pravachan ಮಾಡ್ಲಿಕ್ಕೆ ಅವಕಾಶ ಯಾರಿಗೆ ಕೊಟ್ರು ಅಂದ್ರ ಅದು shrishail ಜಗದ್ಗುರುಗಳು ಅವರಿಗೆ ಪೂರ್ವಾಶ್ರಮದಲ್ಲಿ ಇನ್ನೂ ದೇವರಾಗಿದ್ದಾಗ ಕೊಟ್ಟವರು, ಆಶೀರ್ವಾದ ಮಾಡಿದವರು ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿ. ಅವಾಗ ಇನ್ನೂ ನಾವು ಬಹಳ ಚಲೋ pravachan ಮಾಡ್ತೀವಿ ಅನ್ನೋದು ಯಾರಿಗೂ ಗೊತ್ತ ಸಹಿತ ಇರ್ಲಿಲ್ಲ. ಯಾವ ಗಿಡ ತಪ್ಪಲು ಏನೋ ಅನ್ನೋ ಹಂಗ ಇದ್ವಿ ನಾವು. ಅದ್ರಲ್ಲಿ ಹತ್ತರ ವಸ್ತುವಿಗೆ ಬಂದಾಗ ಒಂದ್ ದಿವ್ಸ pravachan ಕೇಳಿದ್ರು, ಏನ್ ಅವ್ರಿಗೆ ಗೊತ್ತಾತೋ ಗೊತ್ತಿಲ್ಲ, ನೀವು ಬರ್ಬೇಕು ಅಂತ ಆದೇಶ ಮಾಡಿದ್ರು. ಮತ್ತೆ ಅವ್ರ ಮೇಲೆ ನಮಗ್ ಬಹಳ ಶ್ರದ್ಧೆ ಇರೋದಕ್ಕೆ ಇನ್ನೊಂದು ಪ್ರಬಲ ಕಾರಣ ಏನು ಅಂತ ಕೇಳಿದ್ರ, ನಮ್ಮ ಪೂರ್ವಾಶ್ರಮದ ಹಿಪ್ಪರಗಿ ಹಿರೇಮಠದ ಗುರುಗಳಾಗಿರುವಂತಹ ಲಿಂಗೈಕ್ಯ ಸಿದ್ದರಾಮ ಶಿವಾಚಾರ್ಯ ಸ್ವಾಮಿಗಳವರಿಗೂ ಕೂಡ ಅಧಿಕಾರವನ್ನು ಕೊಟ್ಟವರು ಯಾರು ಅಂದ್ರೆ ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರೇ ಕೊಟ್ಟಿದ್ರು. ಆ ಒಂದು ಪರಂಪರೆಯ ಗೌರವ ನಮಗ ಅವ್ರ ಮೇಲೆ ಯಾವಾಗಲೂ ಇತ್ತು. ಮತ್ತು ಅವ್ರ ದೊಡ್ಡ ತಪಸ್ವಿಗಳು, ಅನುಷ್ಠಾನ ಮೂರ್ತಿಗಳು, ಯಾರ ಮೇಲೆ ಕಣ್ ತೆರೆದ ಆಶೀರ್ವಾದ ಮಾಡ್ತಾರೋ ಅವ್ರೆಲ್ಲ ಉದ್ಧಾರ ಆಗ್ತಾ ಇರುವಂತಹ ಪರಂಪರೆಯನ್ನು ಕೇಳಿ ಬಲ್ಲವರಾಗಿದ್ವಿ. ಈ ಎಲ್ಲ ಕಾರಣಗಳಿಂದ ಅವರ ಆದೇಶವನ್ನ ಒಪ್ಕೊಂಡು ಏನು ನಲವತ್ತೊಂದು ದಿನಗಳ ಪರ್ಯಂತ ಪ್ರವಚನವನ್ನು ಮಾಡಿದೀವಿ. ಬಹುತೇಕ ಆ ಪ್ರವಚನದಲ್ಲಿಯೇ ಅವರು ಮನಸ್ಸು ತುಂಬಿ ಆಶೀರ್ವಾದ ಮಾಡಿದರು. ನಾವು shrishail ಪೀಠಕ್ಕೆ ಜಗದ್ಗುರುಗಳಾಗುವಂತಹ ಒಂದು ಮಹಾಯೋಗ ಪ್ರಾಪ್ತಿಯಾಯಿತು. ಪೂರ್ವಾಶ್ರಮದಲ್ಲಿ ನಮ್ಮ ಪೂರ್ವಾಶ್ರಮದ ಗುರುಗಳಿಗೆ ಅಷ್ಟೇ ಅಲ್ಲ, ನಮಗೂ ಕೂಡ ಅಧಿಕಾರವನ್ನು ಕೊಟ್ಟಿರೋ ಗುರುಗಳು ಯಾರು ಅಂದ್ರ ಅದು ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರೇ.
ಅವರಿಗೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಾಗ ಅವರೊಂದು ಮಾತು ಹೇಳಿದ್ರು. ಏನು ಅಂದ್ರ, ನಾವು ಯಾರಿಗೆ ಅಧಿಕಾರ ಕೊಡೋದನ್ನ ಬಂದ್ ಮಾಡಿವಿ ಅಂತ ಹೇಳಿದ್ರು. ಅಧಿಕಾರ ಯಾರಿಗೂ ಕೊಡಂಗಿಲ್ಲ ಅಂತ ಹೇಳಿದ್ರು. ಹಿಂಗೆಲ್ಲ ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಆಗ್ತಾವ ಅಂತ ಹೇಳಿ ನಾವು ಚಿಟಗುಪ್ಪ ಸ್ವಾಮಿ ಜೊತೆ ಕರ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ಆಗ್ಲಾರ್ದ ಕೆಲಸ ಎಲ್ಲ ಅವ್ರ ಮುಂದೆ ಆಗ್ಬೇಕು ಅಂದ್ರೆ ಚಿಟಗುಪ್ಪ ಸ್ವಾಮಿಗಳು ಇರ್ಬೇಕು ಮೊದ್ಲ. ಅವ್ರ ಏನ್ ಮಂತ್ರ ಓದ್ತಿದ್ರು ಏನೋ ಗೊತ್ತಿಲ್ಲ, ಅವ್ರಿದ್ರೆ ಎಲ್ಲ ಎಸ್ ಹಾಕಿದ್ದು ಅವ್ರ ಮುಂದ. ಅವರನ್ನು ಜೊತೆ ಕರ್ಕೊಂಡೇ ಬಂದಿದ್ವಿ. ಹಿಂಗ ಅಂದ ಕೂಡಲೇ ಅವರು ಪ್ರಯತ್ನ ಮಾಡಿದ್ರು, ಭಕ್ತರು ಆಗ್ರಹ ಮಾಡಿದ್ರು, ಆದ್ರೆ ಅವ್ರೇನು ಒಪ್ಕೊಳ್ಳಿಲ್ಲ. ಆದ್ರ ಕೊನೆಗೆ ಅವರಿಗೆ ನಮಸ್ಕಾರ ಮಾಡಿ ನಾವು ಹೇಳಿದ ಮಾತೇನು ಅಂತ ಕೇಳಿದ್ರ, ಹಿಪ್ಪರಗಿ ಹಿರೇಮಠದ ಪಟ್ಟಾಭಿಷೇಕ ಆಗ್ಬೇಕಾಗಿತ್ತು ಅಂದ್ರ ತಾವು ಅಧಿಕಾರ ಕೊಟ್ರೆ ಮಾತ್ರ ಪಟ್ಟಾಭಿಷೇಕ ಆಗ್ತದೆ, ಇಲ್ಲಾಂದ್ರೆ ಪಟ್ಟಾಭಿಷೇಕ ಕ್ಯಾನ್ಸಲ್ ಅಂತ ಹೇಳಿದ. ನಾವು ಪಟ್ಟಾಭಿಷೇಕನ ಕ್ಯಾನ್ಸಲ್ ಅಂದ ಕೂಡಲೇ ಬರ್ತನಳಪ ಹೋಗಂದ್ರ ಅವರು. ಹಿಂಗ ಅವ್ರ ಜೊತೆಗೆ ಬಹಳ ಸಲಗೆಯ ಸಂಬಂಧ, ಆತ್ಮೀಯ ಸಂಬಂಧ ಪೂರ್ವಾಶ್ರಮದಿಂದಲೂ ಕೂಡ ಜಗದ್ಗುರುಗಳವ್ರದ್ದು ಇತ್ತು ಅನ್ನುವಂತಹದ್ದನ್ನ ನಾವಿಲ್ಲೇ ಮರೀಲಿಕ್ಕಾಗೋದಿಲ್ಲ. ಅವರ ಅಂತಃಕರಣದ ಆಶೀರ್ವಾದದ ಫಲ ಇವತ್ತು kashi ಯ ಜಗದ್ಗುರುಗಳು, kashi ಯ ನೂತನ ಜಗದ್ಗುರುಗಳು, ಪ್ರಸ್ತುತ shrishail ಜಗದ್ಗುರುಗಳು ಕೂಡ ಜಗದ್ಗುರುಗಳಾಗಿದ್ದಾರೆ ಅನ್ನುವಂತಹದ್ದನ್ನು ಮಾತ್ರ ಈ ವೇದಿಕೆಯ ಮೂಲಕ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಅಷ್ಟೇ ಅಲ್ಲಿ ಇನ್ನೂ ಒಂದು ಆಶ್ಚರ್ಯ ಏನು ಅಂದ್ರ, ಇವರೆಲ್ಲ ನೇರ ನೇರ ಸಂಪರ್ಕಕ್ಕೆ ಬಂದವರು, ನೇರ ನೇರ ಸಂಪರ್ಕಕ್ಕೆ ಬಂದವರು. ಆದ್ರೆ ಉಜ್ಜಯಿನಿಯ ಪ್ರಸ್ತುತ ಜಗದ್ಗುರುಗಳು ಪತ್ರಿಕೆಯೊಳಗೆ ಬರೇ ಇವ್ರ ಹೆಸರು ಹಾಕಿ ಇವರಿಂದ ಅಧಿಕಾರ ಅಂತ ಹೆಸರು ಹಾಕಿದ್ದಕ್ಕೆ ಅವ್ರ ಜಗದ್ಗುರುಗಳಾದ್ರು ನೋಡ್ರಿ. ಹೆಂಗಿರ್ಬೇಕು ಅವ್ರು ಯೋಗ. ಇವ್ರು ಹೋಗಿ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರ ಕೊಡಕ್ ಆಗ್ಲಿಲ್ಲ, ಆದ್ರೂ ಕೂಡ ಅವ್ರ ಜಗದ್ಗುರುಗಳಾದ್ರು ಅಂದ್ರ ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರ ತಪಶಕ್ತಿಯ ಬಲ ಅದು ಎಷ್ಟು ಪ್ರಬಲವಾಗಿತ್ತು ಅನ್ನುವಂತಹದ್ದು ಇದರಿಂದ ಬಹಳ ಸ್ಪಷ್ಟವಾಗಿ ತಿಳಿದು ಬರ್ತದ. ಇನ್ನೂ ಒಂದು ಮಾತು ಮುಂದುವರೆದು ಹೇಳಬೇಕು ಅಂದ್ರ, ಅವ್ರು ಇತ್ತೀಚೆಗೆ ಬರೋದು ಬಂದ್ ಮಾಡಿರ್ಬೋದು, ಬಂದಿರದೇ ಇರ್ಬೋದು, ಆದ್ರೆ ಕೇದಾರ ಪೀಠಕ್ಕೂ ಕೂಡ ಜಗದ್ಗುರುಗಳನ್ನ ತಯಾರು ಮಾಡಿಕೊಟ್ಟ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂದ್ರೆ ಅದು ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರಿಗೇನೆ ಸಲ್ಲಬೇಕಾಗಿರುವಂತಹದ್ದು. ಹೀಗೆ ಪಂಚಪೀಠಗಳಿಗೆಲ್ಲ ಒಂದಿಲ್ಲ ಒಂದು ರೀತಿಯಲ್ಲಿ ಜಗದ್ಗುರುಗಳನ್ನ ತಯಾರು ಮಾಡಿಕೊಟ್ಟಿರುವಂತಹ ಕೀರ್ತಿ ಅದು ಆಶೀರ್ವಾದ ರೂಪದಲ್ಲಿ ಆಗಿರ್ಬೋದು, ಸ್ವತಃ ಕಲಿಸಿ ಆಗಿರ್ಬಹುದು, ಮತ್ತು ಬೇರೆ ಬೇರೆ ಯಾವ್ಯಾವುದೋ ರೂಪದಲ್ಲಿ ಆಗಿರಬಹುದು. ಹೀಗೆ ಜಗದ್ಗುರುಗಳನ್ನ ತಯಾರು ಮಾಡಿರುವಂತಹ ಕೀರ್ತಿ ಅದು hotagi ಬೃಹನ್ ಮಠಕ್ಕ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇವತ್ತು ಅವರು ಸಮಾಧಿಯಲ್ಲಿ ಮೂರ್ತಿ ರೂಪದಲ್ಲಿ ವಿರಾಜಮಾನರಾಗಿದ್ದಾರೆ. ದೇಹ ಶಾಶ್ವತ ಅಲ್ಲ. ಯಾರಿದ್ರು ಎಂಥವರಿದ್ರೂ ಕೂಡ ಆ ದೇಹದ ಮೂಲಕ ಎಷ್ಟೇ ದೊಡ್ಡ ಸಾಧನೆಯನ್ನ ಮಾಡ್ಕೊಂಡಿದ್ರು ಕೂಡ ಪ್ರತಿಯೊಬ್ಬರು ಒಂದಿಲ್ಲ ಒಂದ್ ದಿವಸ ಈ ದೇಹವನ್ನ ಬಿಡಬೇಕಾಗ್ತದೆ. ಜಾತಶ್ಯಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಶ್ಯ ಚ. ಕಟ್ಟಿದ್ದೊಮ್ಮೆ ಬೀಳಬೇಕು, ಹುಟ್ಟಿದ್ದೊಮ್ಮೆ ಸಾಯಬೇಕು. ಇದು ವಿಧಿ ನೇಮ, ಪ್ರಕೃತಿಯ ನೇಮ ಇದು. ಈ ನೇಮವನ್ನ ಯಾರಿಂದಲೂ ಉಲ್ಲಂಘಿಸ್ಲಿಕ್ಕೆ ಆಗೋದಿಲ್ಲ. ಈ ಪ್ರಕೃತಿ ನಿಯಮಕ್ಕನುಗುಣವಾಗಿ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು ದೇಹವನ್ನ ಪರಿತ್ಯಾಗ ಮಾಡಿದರು. ಮೂರ್ತಿ ರೂಪದಲ್ಲಿ ಸಮಾಧಿಯಲ್ಲಿ ಇವತ್ತು ವಿರಾಜಮಾನರಾಗಿದ್ದಾರೆ. ಮನುಷ್ಯನಿಗೆ ಎರಡು ಪ್ರಕಾರದ ಶರೀರ ಇರ್ತಾವಂತ. ಒಂದು ಪಂಚಭೂತಗಳಿಂದ ನಿರ್ಮಾಣವಾಗಿರುವಂತಹ ದೇಹ, ಮತ್ತೊಂದು ಈ ದೇಹದಿಂದ ಮಾಡುವಂತಹ ಪುಣ್ಯ ಕಾರ್ಯಗಳಿಂದ ತಯಾರಾಗಿರುವಂತಹ ಕೀರ್ತಿಕಾಯ ಅಂತ ಕರೀತಾರೆ. ಕೀರ್ತಿಕಾಯ ಅಂತ ಕರೀತಾರೆ. ಮರಾವೆ ಪಣ್ ಕೀರ್ತಿ ರೂಪಿ ಉರಾವೆ ಅಂತ ಮರಾಠಿ ಒಳಗೆ ಒಂದು ಗಾದೆ ಮಾತದ. ದೇಹವನ್ನು ಉಳಿಸ್ಕೊಳ್ಳಿಕ್ಕೆ ಯಾರಿಂದಲೇ ಆಗಂಗಿಲ್ಲ. ಪಂಚಭೂತಗಳಿಂದ ನಿರ್ಮಾಣವಾಗಿರುವಂತಹ ಈ ದೇಹ ಒಂದ್ ದಿವಸ ಪಂಚಭೂತಗಳನ್ನ ಸೇರ್ಲೇಬೇಕು. ಆದ್ರೆ ಸೇರುವ ಮುನ್ನ ಈ ದೇಹದಿಂದ ಮಾಡಿರುವಂತಹ ಏನು ಪುಣ್ಯ ಕಾರ್ಯಗಳದಾವಲ್ಲ, ಅವು ಶಾಶ್ವತವಾಗಿ ಉಳಿಯುವಂತೆ ಮಾಡಿಕೊಂಡು ಆಮೇಲೆ ಈ ದೇಹವನ್ನು ಬಿಡಬೇಕು. ಅದನ್ನು ಮಾಡ್ಕೊಂಡವ್ರು ಯಾರು ಅಂದ್ರೆ ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು. ಹಿಂದಿ ಒಳಗೆ ಕಬೀರದಾಸರು ಒಂದು ಮಾತು ಬರೀತಾರೆ, ಜಬ್ ತುಮ್ ಆಯೇ ಜಗತ್ ಮೇ ಜಗ್ ಹಸೆ ತುಮ್ ರೋ, ಜಬ್ ತುಮ್ ಆಯೇ ಜಗತ್ ಮೇ ಜಗ್ ಹಸೆ ತುಮ್ ರೋ, ಐಸಿ ಕರ್ನಿ ಕರ್ ಚಲೋ, ಐಸಿ ಕರ್ನಿ ಕರ್ ಚಲೋ, ತುಮ್ ಹಸೆ ಜಗ ರೋ, ತುಮ್ ಹಸೆ ಜಗ ರೋ.
ಸಾಮಾನ್ಯವಾಗಿ ಹುಟ್ಟಿದಾಗ ಹುಟ್ಟಿದ ಕೂಸು ಅಳ್ತಿರ್ತದ, ಸುತ್ತಮುತ್ತಿದ್ದವರೆಲ್ಲ ಏನ್ ಮಾಡ್ತಿರ್ತಾರೆ? ಖುಷಿ ಪಡ್ತಿರ್ತಾರೆ. ಹೌದು, ಕೆಲವ್ರು ಹುಟ್ಟಿದಾಗ ಪೇಡೆ ಹಂಚ್ ಖುಷಿ ಪಡ್ತಾರೆ, ಇನ್ನು ಕೆಲವ್ರು ಹುಟ್ಟಿದಾಗ ಜಿಲೇಬಿ ಹಂಚ್ ಖುಷಿ ಪಡ್ತಿರ್ತಾರೆ. ಯಾರಿಗೆ ಜಿಲೇಬಿ ಯಾರಿಗೆ ಪೇಡೆ ಅದು ನಿಮ್ಗೆ ಗೊತ್ತು, ನಾವು ಹೇಳಂಗಿಲ್ಲ. ಹಂಚೋದು ಜಿಲೇಬಿನೇ ಇರಲಿ ಪೇಡೆ ಇರಲಿ, ಎರಡೂ ಮಧುರ ಪದಾರ್ಥಗಳೇ ಸಂತೋಷದ ಸಂಕೇತನ ಅವು, ಖುಷಿಯ ಸಂಕೇತನ ಅವು. ಹಿಂಗ ಎಲ್ಲರೂ ಖುಷಿ ಪಡ್ತಿರ್ತಾರ. ಯಾರ ಸಲುವಾಗಿ ಖುಷಿ ಪಡ್ತಿರ್ತಾರೋ ಅದ್ ಮಾತ್ರ ಅಳ್ತಿರ್ತೈತಿ, ಕೂತ್ಕೊಂಡು ಮಲ್ಕೊಂಡು ಅಳ್ತಿರ್ತೈತೆ ಅದು. ಮತ್ ಇನ್ನೂ ಒಂದು ಆಶ್ಚರ್ಯ ಏನು ಅಂದ್ರ, ಅಕಸ್ಮಾತ್ ಹುಟ್ಟಿದ ಮೇಲೆ ಬಹಳ ಹೊತ್ತಿನ ತನಕ ಅದು ಅಳಲಿಲ್ಲ ಅಂದ್ರೆ ಇವ್ರು ಅಳಕ್ ಚಾಲು ಮಾಡ್ತಾರ. ಯಾಕ? ಹುಟ್ಟಿ ಎಷ್ಟೊತ್ತಾದ್ರೂ ಅಳವಲ್ತಿದು, ಇದೇನ್ ಜೀವಂತ ಐತೆ ಏನ್ ಹೋಗೈತೋ ಅಂತ, ಅಥವಾ ಏನಾರ ಆಗೈತೋ. ಕೆಲ ಕೆಲವ್ರಿಗಂತೂ ಅಳಲಿಲ್ಲ ಅಂದ್ರೆ ಚೂಟರೆ ಅಳಸ್ತಿರ್ತಾರ ಕೊನೆಗೆ. ಅಂತೂ ನಾವು ಖುಷಿ ಪಡ್ಬೇಕು ಅಂದ್ರ ನಾ ಹುಟ್ಟಿದಾಗ ಜಗತ್ತು ಖುಷಿ ಪಡ್ಬೇಕು ಅಂದ್ರ ಹುಟ್ಟಿದಾಗ ನಾವು ಅಳಬೇಕು. ನೋಡ್ರಿ ಹೆಂಗೈತಿ ವಿಚಿತ್ರ. ನೀನಂದು ಹುಟ್ಟುವಾಗ ಜಗವೆಲ್ಲ ನಗುತ್ತಿತ್ತು, ನೀನು ಅಳುತ್ತಿದ್ದೆ, ನೀನು ಅಳುತ್ತಿದ್ದೆ. ಆದ್ರೆ ಇಂಥ ಜಗತ್ತಿನಿಂದ ಹೋಗೋದಕ್ಕಿಂತಲೂ ಮೊದಲ ಇಂಥ ಒಂದ್ ಕೆಲಸ ಮಾಡ್ಕೊಂಡು ಹೋಗ್ಬೇಕಲ್ಲ. ಎಂಥ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂದ್ರ, ಹೋಗೋ ಕಾಲಕ್ಕೆ ನಾ ನಕ್ಕೋತ ಹೋಗ್ಬೇಕು, ಜನ ನನ್ನ ಹಿಂದೆ ಅಳ್ಕೋತ ಬೆನ್ನ ಹತ್ತಿರ್ಬೇಕು, ಅಂತ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಕಬೀರ್ ದಾಸರು ಸಂದೇಶವನ್ನು ಕೊಡ್ತಾರೆ. ಅಂದ್ರೆ ಹುಟ್ಟುವಾಗ ಏನಿತ್ತಲ್ಲ ಪರಿಸ್ಥಿತಿ, ಅದರ ಉಲ್ಟಾ ಮಾಡ್ಕೊಂಡು ಹೋಗ್ಬೇಕು, ಅದ್ರ ಉಲ್ಟಾ ಮಾಡ್ಕೊಂಡು ಹೋಗ್ಬೇಕು. ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು ಎಂಬತ್ತು ವರ್ಷ ಎಂಬತ್ತಾರು ವರ್ಷ ಬದುಕಿದ್ರು. ಆ ಎಂಬತ್ತಾರು ವರ್ಷಗಳನ್ನು ಹೆಂಗ ಬದುಕಿದ್ರು ಅಂದ್ರ ಎಂಬತ್ತೊಂಬತ್ತು ವರ್ಷ, ಎಂಬತ್ತಾರು ಅವ್ರ ಎಂಬತ್ತಾರು ಹಾ ಎಂಬತ್ತೊಂಬತ್ತು ವರ್ಷ ಬದುಕಿದ್ರು. ಎಂಬತ್ತೊಂಬತ್ತು ವರ್ಷ ಬದುಕಿದ್ ಹೆಂಗ ಅಂತ ಕೇಳಿದ್ರ, ಬದುಕಿನ ಪ್ರತಿಯೊಂದು ಕ್ಷಣವನ್ನು ಕೂಡ ವ್ಯರ್ಥ ಮಾಡ್ಲಾರ್ದೇನೆ ಸಾರ್ಥಕವಾದ ಜೀವನವನ್ನು ಅವರು ಬದುಕಿದ್ರು. ಸಾರ್ಥಕವಾದ ಜೀವನವನ್ನು ಬದುಕಿದ್ರು. ಅವ್ರು ಮಾಡೋ ಕೆಲ್ಸಕ್ಕೆ ಹಗಲ ರಾತ್ರಿ ಈ ಊರು ಆ ಊರು ಯಾವುದು ಲೆಕ್ಕ ಹಾಕ್ತಿರ್ಲಿಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಅವ್ರನ್ನ ಗಮನಿಸಿವಿ.
ಚಂತನ ಜನರ ಜೊತೆಗೆ ಬಂದು ಭಕ್ತರ ಜೊತೆಗೆ ಸಮಯವನ್ನು ಕಳೆದ್ರ ರಾತ್ರಿ ಚಿಟಗುಪ್ಪ ಸ್ವಾಮಿಗಳನ್ನು ಕರ್ಕೊಂಡು ಪುರಾಣ ಬರೆಯೋದಕ್ಕೆ ಸಮಯವನ್ನು ಉಪಯೋಗ ಮಾಡ್ತಿದ್ರು. ಪುರಾಣ ಬರೀತಿದ್ರು. ಎಷ್ಟೊತ್ತು ತನಕ ಅಂದ್ರೆ ಅದೇನ್ ರಾತ್ರಿ ಹನ್ನೆರಡು, ಒಂದು, ಎರಡು, ಮೂರು ಗಂಟೆ ತನಕನೂ ಒಮ್ಮೊಮ್ಮೆ ಕುತ್ಕೊಂಡಿರುವಂತದ್ದನ್ನ ನಾವು ಕಣ್ಣಾರೆ ನೋಡಿ, ಕಣ್ಣಾರೆ ನೋಡಿ. ಇಷ್ಟು ಬದುಕಿನ ಪ್ರತಿಯೊಂದು ಕ್ಷಣವನ್ನ ಸಾರ್ಥಕವಾಗಿ ಬದುಕಿರುವಂತಹ ಅಪರೂಪದ ಮಹಾಯೋಗಿಗಳು ಅಂದ್ರೆ ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು. ಪ್ರತಿಯೊಂದು ಕ್ಷಣವನ್ನ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಭಕ್ತರಿಗಾಗಿ, ಮಠಕ್ಕಾಗಿ, ಮಠದ ಉಜ್ವಲ ಭವಿಷ್ಯಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಗಂಧದ ಕೊರಡಿನಂತೆ ತೈದು ಇವತ್ತು ನಮಗೆಲ್ಲ ಸುಗಂಧವನ್ನು ಕೊಡ್ತಾ ಇರುವಂಥವ್ರು, ಸುಗಂಧವನ್ನು ಕೊಡ್ತಾ ಇರುವಂಥ hotagi ಬೃಹನ್ ಮಠದ ಕೀರ್ತಿ ತಪಸ್ಸಿಗೆ ಬಹಳ ಪ್ರಸಿದ್ಧವಾಗಿರುವಂತಹ ಲಿಂಗೈಕ್ಯ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಅವರು ಬಹಳ ದೊಡ್ಡ ತಪಸ್ವಿಗಳು. ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಅವರು ತಪಸ್ವಿಗಳು. ಅವ್ರ ನಂತರ ಪ್ರಸ್ತುತ ನೂತನ kashi jagadguru ಗಳು ಅವರು ಅವರು ಮಹಾಪೂಜಾ ಧುರಂಧರರು. ಅವರ ಪೂಜಾ ವೈಭವವನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಈಗ ಮತ್ತೆ ಅವರಿಗೆ ಉತ್ತರಾಧಿಕಾರಿಗಳು ಬಂದವರು, ಅವರು ಬಾಲ ತಪಸ್ವಿಗಳು. ಹೀಗೆ ಶ್ರೀಮಠ ತಪಸ್ವಿಗಳ ಪರಂಪರೆಯನ್ನೇ ಹೊಂದಿರುವಂತಹ ಒಂದು ಅಪರೂಪದ ಮಠ. ಆದ್ರೆ ಈ ಮಠಕ್ಕ ಜ್ಞಾನದ ಶಿಕ್ಷಣದ ಮಹಾಸ್ಪರ್ಶವನ್ನು ಕೊಟ್ಟ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂದ್ರ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ಲಬೇಕು. ನಾವು ಬರೇ ತಪಸ್ಸನ್ನ ಮಾಡಿ ಭಕ್ತರಿಗೆ ಅನುಗ್ರಹವನ್ನ ಆಶೀರ್ವಾದವನ್ನ ಮಾತ್ರ ಕೊಡೋದಿಲ್ಲ, ನಿಮ್ಮ ಮನೆಯಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಜ್ಞಾನವನ್ನೂ ಕೊಡ್ತೀವಿ ಅಂತ ಹೇಳಿ ಈ ಭಾಗದಲ್ಲೆಲ್ಲ ಶಿಕ್ಷಣದ ಮಹಾಕ್ರಾಂತಿಯನ್ನೇ ಮಾಡಿರುವಂತಹ ಕೀರ್ತಿ ಅದು ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ಲಬೇಕಾಗಿರುವಂತಹದ್ದು. ಅಷ್ಟೇ ಅಲ್ಲ, ಇಷ್ಟೆಲ್ಲ ಇದ್ರೂ ಕೂಡ ಅವ್ರು ಹೆಂಗಿದ್ರು ಅಂದ್ರೆ ಬಹಳ ಆಶ್ಚರ್ಯ ಪಡಬೇಕು. ಅವ್ರದೊಂದು ಕಾರ್ ಇತ್ತು, ಮ್ಯೂಸಿಯಂದಾಗ ಇರ್ಬೇಕಾದ ಕಾರ್, ತಿರುಗಾಡೋ ಕಾರ್ ಅಲ್ಲ ಅದು.
ಅದು ಮ್ಯೂಸಿಯಂದಾಗ ಇರ್ಬೇಕಾಗಿರುವಂಥ ಕಾರ್, ಅದು ಜೀಪ್, ಕಮಾಂಡರ್ ಜೀಪ್, ಅದು ಎಷ್ಟನೇ ವರ್ಷದ ಎಷ್ಟಿಂದ ಹಳೇದೋ ಏನ್ ಸುದ್ದಿ. ತಮ್ಮ ಸಲುವಾಗಿ ಮಾತ್ರ ಏನೇನೇನೇನು ಖರ್ಚು ಮಾಡ್ತಿರ್ಲಿಲ್ಲ. ಇಷ್ಟು ದೊಡ್ಡ ವೈರಾಗ್ಯ ಮೂರ್ತಿಗಳು, ಶಿಕ್ಷಣ ಪ್ರೇಮಿಗಳು, ಮಹಾನ್ ತಪಸ್ವಿಗಳು, ಭಕ್ತರನ್ನ ಮಕ್ಕಳಂತೆ ಕಾಣುವಂತಹ ಭಕ್ತಾನುರಾಗಿಗಳು, ಈ ಎಲ್ಲ ಗುಣಗಳನ್ನ ಒಬ್ಬ ಶ್ರೀಗಳವರಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದ್ರೆ ಅವರು ಕೇವಲ ಸ್ವಾಮಿಗಳಾಗಿರ್ಲಿಲ್ಲ, ಅವರು ಶಿವಸ್ವರೂಪಿಗಳೇ ಆಗಿರ್ಬೇಕು ಅನ್ನುವಂತಹದ್ದನ್ನ ಇದರಿಂದ ನಾವು ಮನಗಾಣಬೇಕಾಗಿರುವಂತಹದ್ದು. ಇವತ್ತು ಅವರು ಮೂರ್ತಿ ರೂಪದಲ್ಲಿ ಸಮಾಧಿಯಲ್ಲಿ ವಿರಾಜಮಾನರಾಗಿದ್ದಾರೆ. ಮೂರ್ತಿನೂ ಹೆಂಗಾಗ್ಯದ ಅಂದ್ರ, ನಿಮ್ಮೆಲ್ಲರ ಭಕ್ತಿ ಅವ್ರ ಮೇಲೆ ಎಷ್ಟಿತ್ತೋ ಹಂಗೇ ಮೂರ್ತಿನೂ ತಯಾರಾಗಿದೆ, ಹಂಗೇ ಮೂರ್ತಿನೂ ತಯಾರಾಗ್ಯದ. ಅವ್ರು ಇಲ್ಲೇ ಬರ್ಬೇಕು, ಇಲ್ಲೇ ಇರ್ಬೇಕು, ಇಲ್ಲೇ ಬರ್ಬೇಕು, ಇಲ್ಲೇ ಇರ್ಬೇಕು, ಇಲ್ಲೇ ಬರ್ಬೇಕು, ಇಲ್ಲೇ ಇರ್ಬೇಕು ಅನ್ನೋ ಸಲುವಾಗಿ ಮೂರು ದಿವಸ ತನಕ ಜಗಳಾಡಿದ್ರಿ, ಮೂರು ದಿವಸದ ತನಕ ಗುದ್ದಾಡಿದ್ರಿ. ಖರೆ ಖರೆ ಅವ್ರು ಇಲ್ಲೇ ಬಂದ್ರು, ಇಲ್ಲೇ ಮೂರ್ತಿ ರೂಪದಲ್ಲಿ ಇಲ್ಲೇ ಕುತ್ಕೊಂಡಾರ ಅನ್ನೋ ಹಂಗನೆ ಮೂರ್ತಿನೂ ಕೂಡ ಇವತ್ತು ಸುಂದರವಾಗಿ ತಯಾರಾಗಿದೆ. ಅಲ್ಲಿ ಹೋಗಿ ನಿಂತು ನೋಡಿಬಿಟ್ರ ಅದು ಮೂರ್ತಿ ಅಲ್ಲ, ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳೇ ಅಲ್ಲಿ ಕೂತ್ಕೊಂಡಾರ, ಅವರೇ ಎಲ್ಲರಿಗೂ ದರ್ಶನ ಕೊಡಕತ್ತಾರ ಅನ್ನುವಂದು ಭಾವನೆ ನೋಡುವವರು ಎಲ್ರಿಗೂ ಕೂಡ ಬರುವಂತೆ ನೂತನ ಜಗದ್ಗುರುಗಳು ಅಷ್ಟು ಸುಂದರವಾದ ಮೂರ್ತಿಯನ್ನ ಮಾಡಿಸಿ ಇವತ್ತು ಅವರ ಋಣವನ್ನ, ಗುರುವಿನ ಋಣ ತೀರಿಸ್ಲಿಕ್ಕೆ ಆಗಂಗಿಲ್ಲ, ಆದರೂ ಕೂಡ ಆ ದಿಶೆಯಲ್ಲಿ ಹೆಜ್ಜೆಯನ್ನಿಟ್ಟು ಮಹತ್ ಕಾರ್ಯವನ್ನ ನೂತನ jagadguru ಮಹಾಸನ್ನಿಧಿಯವರು ಸಾಧಿಸಿದ್ದಾರೆ. ಅವರ ಪುಣ್ಯ ಸಂಸ್ಮರಣೋತ್ಸವದ ಸಂದರ್ಭದಲ್ಲಿ.